ನಮಸ್ಕಾರ ವೀಕ್ಷಕರೇ, ನಿಮಗೆಲ್ರಿಗೂ ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಾವು ಕುಣಿಗಲ್ನ ಸುಪ್ರೀತ್ ಸ್ಟುಡಿಯೋದಲ್ಲಿದ್ದೀವಿ. ನೋಡಿ, ಒಂದು ಸಾಂಪ್ರದಾಯಿಕ ಎತ್ತಿನ ಬಂಡಿನ ನಿಲ್ಲಿಸಿ ಅದಕ್ಕೆ ಅಲಂಕಾರ ಮಾಡಿ ಫೋಟೋಶೂಟ್ ಮಾಡ್ತಾಯಿದ್ದಾರೆ. ಈ ಸುಪ್ರೀತ್ ಒಂಥರ ವಿಶೇಷ ಪ್ರತಿಭೆ. ಅಂದರೆ ಆ ಸಂದರ್ಭಕ್ಕೆ, ಹಬ್ಬಗಳ ಸಂಬಂಧ ಸಂದರ್ಭಕ್ಕೆ ತಕ್ಕನ ಸೆಟ್ ಹಾಕ್ತಾಯಿದ್ದಾರೆ. ಈ ಸಲ ಸಂಕ್ರಾಂತಿ ಸೆಟ್ ಹಾಕಿದ್ದಾರೆ. ಬನ್ನಿ ನೋಡೋಣ ಯಾವ ರೀತಿ ಹಾಕಿದ್ದಾರೆ. ನೋಡಿ, ಹೊರಗಡೆ ಫೋಟೋಶೂಟ್ ನಡೀತೈತೆ ಆಗಲೇ. ಒಳಗಡೆ ಹೋಗೋಣ ಬನ್ನಿ. ನೋಡ್ತಾ ಇದ್ದೀರಾ ತಾನೇ? ನೋಡಿ, ಎತ್ತಿನ ಬಂಡಿಗಳು, ಎತ್ತಿನ ಗಾಡಿ ಬಂಡಿಗಳದ್ದು ಎರಡು ಬಂಡಿ ನಿಲ್ಲಿಸಿ ಅದಕ್ಕೆ ವಿಶೇಷ ಪೇಂಟ್ ಮಾಡಿಸಿ ಸೇಮ್ ನಾವೊಂಥರ ಹಳ್ಳಿ ಪ್ರದೇಶದಲ್ಲೇ ಹಳ್ಳಿಲೇ ಇದ್ದೀವಿ ಅನ್ನೋ ಥರ ಫೀಲ್ ಆಗ್ತಿದೆ. ಎರಡು ಯುವ ಜೋಡಿಗಳು ಒಂದು ಫೋಟೋಶೂಟ್ ಮಾಡಿಸಿದ್ದಾರೆ. ಆ ಇದು ತಕ್ಕನಾಗೆ ಹೂವು, ಆ ಕಬ್ಬಿನ ಜಲ್ಲೆ, ಮತ್ತು ಕುಂಕುಮ, ಅರಿಶಿನ, ಏನೇನು ಬೇಕು ಒಂದು ಸಂಕ್ರಾಂತಿ ಹಬ್ಬ ಒಂದು ಮೆರುಗು ಕೊಡೋಕ್ಕೆ ಏನೇನು ಬೇಕೋ ಅವೆಲ್ಲ ಹಾಕಿದ್ದಾರೆ ನೋಡಿ. ಎಳ್ಳು ತರಿಸಿದ್ದಾರೆ, ಬೆಲ್ಲ ತರಿಸಿದ್ದಾರೆ, ಕಬ್ಬಿದೆ. ಇಲ್ಲಿ ಒಬ್ಬ ನವತರುಣಿ ಫೋಟೋಶೂಟ್ ಮಾಡ್ತಾಯಿದ್ದಾರೆ. ಅದ್ರ ತಕ್ಕನಾಗಿ ಸು ಸುಪ್ರೀತ್ ಸಹಾಯಕರಾಗಲಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ನಿಜಕ್ಕೂ ನಾವೇನೋ ಒಂಥರ ಹಳ್ಳೀಲಿ ಬಂದಿದ್ದೀವೇನೋ ಅನ್ನೋ ಫೀಲ್ ಆಗ್ತಿದೆ. ನೋಡಿ, ಕಬ್ಬು ಈ ರೀತಿಯೂ ಶೂಟ್ ಮಾಡ್ಬೋದು ಅಂತ ಅಂತ ಹೇಳಿದ್ನಲ್ಲ ಮೊದಲೇ, ಸುಪ್ರೀತ್ ಒಂಥರ ಡಿಫ್ರೆಂಟ್ ಪರ್ಸನ್, ಏನಾರು ಒಂದು ಕ್ರಿಯೇಟಿವಿಟಿ ಮಾಡ್ತಾನೆ ಇರ್ತಾರೆ. ಇಲ್ಲಿಗೆ ನೂರಾರು ಮಕ್ಕಳು ಬರ್ತಾ ಇರ್ತಾರೆ ಪ್ರತಿದಿನ. ಯಾಕೆಂದರೆ ಅಂದರೆ ಒಂದು ಸ್ವಲ್ಪ ನಗರದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಜೊತೆಗೆ ಹೇಳಿದ್ನಲ್ಲ ಆವಾಗಲೇ ಕ್ರಿಯೇಟಿವಿಟಿ ಅಂತೇಳಿ, ಯಾವುದೇ ಹಬ್ಬ ಬರಲಿ, ಯುಗಾದಿ ಇರ್ಬೋದು, ಕ್ರಿಸ್ಮಸ್ ಇರ್ಬೋದು, ಇನ್ಯಾವುದೋ ಒಂದು ಹಬ್ಬ ಇರ್ಬೋದು, ಮತ್ತು ಸಪೋಸ್ ಇಂಡಿಪೆಂಡೆನ್ಸ್ ಡೇ ಇರ್ಬೋದು, ಅದು ತಕ್ಕನಾಗಿ ಸೆಟ್ ಹಾಕಿ ಸೇಮ್ ನಾವೇನೋ ಒಂಥರ ಆ ಇದರಲ್ಲೇ ಫೀಲ್ ಫೋಟೋಶೂಟ್ ಮಾಡ್ತೀವಿ ಅನ್ನೋ ಫೀಲ್ ಇರುತ್ತೆ. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಚಿಕ್ಕ ಮಕ್ಳಿಗೂ ಅಷ್ಟೇ, ಸಣ್ಣ ಚೇರ್ ತರಿಸಿ ಆ ಗೇಟ್ ಥರ ಎಲ್ಲ ಮಾಡಿ. ಏನಂದರೆ ಇಲ್ಲೊಂದು ವಿಶೇಷ ಏನಪ್ಪ ಅಂದರೆ, ಇಲ್ಲೊಬ್ಬರು ಒಂದ್ಸಲ ಫೋಟೋ ತೆಗೆಸ್ಕೊಂಡು ಹೋದರೆ ಸಾಕು, ಮತ್ತು ಅವ್ರು ಅದನ್ನು ಹತ್ತು ಜನಕ್ಕೆ ಕೇಳ್ತಾರೆ. ಇಲ್ಲೊಬ್ಬರು ಪ್ರತಿಭಾ ಅಂತ ಶೂಟ್ ಮಾಡಿಸ್ಕೊಳ್ತಿದ್ದಾರೆ, ಫೋಟೋಶೂಟು. ಬನ್ನಿ, ಅವರು ಅನಿಸಿಕೆ ಏನು ಹೇಳ್ತಾರೆ ಕೇಳೋಣ.
ನಮಸ್ತೆ, ನನ್ನ ಹೆಸರು ಪ್ರತಿಭಾ ಅಂತ. ನಾನು ಕುಣಿಗಲ್ ತಾಲೂಕಿನ ಬಿದ್ನಿಗೆರೆಯಲ್ಲಿ ಇರೋದು. ಸುಪ್ರೀತ್ ಸ್ಟುಡಿಯೋ ಅಂದರೆ ಚೆನ್ನಾಗಿ ಫೋಟೋಸ್ ಎಲ್ಲ ತೆಗಿತಾರೆ. ಮತ್ತು ನಮ್ಗೆ ಯಾವುದೇ ಥರದ್ದು ಫಂಕ್ಷನ್ ನಡೀಲಿ, ಆ ತಕ್ಕಂತೆ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ. ಈ ಸಲನೂ ಹಾಗೇನೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಸಂಕ್ರಾಂತಿ ಹಬ್ಬ ಯಾವ್ಯಾವ ರೀತಿ ನಡೆಯುತ್ತೋ ಆ ಥರನೇ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಹಾಗೆ ನಮ್ಮ ಫೋಟೋಸ್ ಎಲ್ಲ ತುಂಬ ಜನ ನೋಡ್ತಾ ಇದ್ದೀವಿ, ತುಂಬ ಜನ ಬರ್ತಿದ್ದಾರೆ. ಅವಾಗಲಿಂದ ಫೋಟೋಶೂಟ್ ಎಲ್ಲ ಮಾಡಿಸ್ತಿದ್ದಾರೆ. ಬೇಬೀಸ್ ಎಲ್ಲ ಕರ್ಕೊಬರ್ತಾರೆ.
ಎಲ್ಲರೂ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ ಇದೆಲ್ಲ ನೋಡಿದ್ರೆ, ಈ ಥರನೂ ಇರುತ್ತಾ ಅಂತ ಅನಿಸುತ್ತೆ. ಹಾಗೆಯೇ ಎಲ್ಲರೂ ಜಾಸ್ತಿ ಜನ ಬರ್ತಾರೆ. ಮತ್ತು ಈಗ ನಮ್ಮ ಫೋಟೋಸ್ ಎಲ್ಲ ತೆಗೆದ್ರು, ತುಂಬ ಚೆನ್ನಾಗಿ ತೆಗೆದ್ರು. ಹಾಗೆ ಚೆನ್ನಾಗಿ ಹೇಳ್ಕೊಡ್ತಾರೆ ಕೂಡ, ಈ ಥರ ನಿಂತ್ಕೊಳ್ಳಿ, ಆ ಥರ ನಿಂತ್ಕೊಳ್ಳಿ ಅಂತ ಎಲ್ಲ ಹೇಳ್ಕೊಡ್ತಾರೆ. ಕಂಫರ್ಟಬಲ್ ಅನ್ಸುತ್ತೋ ಆ ಥರ ಕಂಫರ್ಟಬಲ್ ಆಗೋವರೆಗೂ ತೆಗಿತಾರೆ. ಮತ್ತು ಎಲ್ಲರನ್ನೂ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಫ್ರೆಂಡ್ಲಿಯಾಗಿರ್ತಾರೆ. ಹಂಗೆ ಹಬ್ಬ ಇದೇ ಅಂತಲ್ಲ, ಯಾವುದೇ ಹಬ್ಬ ಇರಲಿ ಅದೇ ತಕ್ಕನಾಗಿ ಎಲ್ಲನೂ ಮಾಡ್ತಾರೆ. ನೆಕ್ಸ್ಟ್ ಯುಗ ಯುಗಾದಿ ಹಬ್ಬನೂ ಕೂಡ ಬರ್ತೈತೆ, ಯುಗಾದಿ ಹಬ್ಬದ ತಕ್ಕನಾಗೂ ಬರ್ತೈತೆ. ಎಲ್ಲರೂ ಬನ್ನಿ, ಇಲ್ಲೇ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳಿ. ನೆಕ್ಸ್ಟು ಬೇಬಿ ಶೂಟು ಹಾಗೆಲ್ಲ ವೆಡ್ಡಿಂಗ್ ಶೂಟ್ ಎಲ್ಲನೂ ಮಾಡ್ತಾರೆ, ಎಲ್ಲ ಥರನೂ ಇರುತ್ತೆ. ನಿಮ್ಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
ಇಲ್ಲಿ ಫೋಟೋ ಶೂಟ್ ಮಾಡಿಸೋಕ್ಕೆ ಬರೀ ಕುಣಿಗಲ್ ತಾಲೂಕು ಅಷ್ಟೇ ಅಲ್ಲ, ಬೇರೆ ಬೇರೆ ತಾಲೂಕು ಜಿಲ್ಲೆಯಿಂದ ಬರ್ತಾರೆ. ಇಲ್ಲೊಬ್ಬರು ಪಲ್ಲವಿ ಅಂತ ಹೇಳ್ಬಿಟ್ಟು ಬೆಂಗಳೂರಿಂದ ಬಂದಿದ್ದಾರೆ ಫೋಟೋ ಶೂಟ್ ಮಾಡ್ಸೋಕ್ಕೆ. ಫೋಟೋ ಶೂಟ್ ಮಾಡಿಸಿದ್ರು ಸಹ ಅವರ ಅಭಿಪ್ರಾಯ ಯಾವ ರೀತಿ ಇದೆ ಕೇಳೋಣ ಬನ್ನಿ.
ಹಾಯ್, ಹಲೋ, ನಮಸ್ತೆ. ನನ್ನ ಹೆಸರು ಪಲ್ಲವಿ. ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ ಸುಪ್ರೀತ್ ಫೋಟೋ ಸ್ಟುಡಿಯೋಗೆ. ಇಲ್ಲಿ ತುಂಬ ಚೆನ್ನಾಗಿದೆ, ಥೀಮ್ಸ್ ಆಗಿರಲಿ ಎಲ್ಲನೂ ತುಂಬ ಚೆನ್ನಾಗಿದೆ ಆ್ಯಂಡ್ ಪ್ರೈಸ್ ಕೂಡ ಅಫೋರ್ಡಬಲ್ ಆಗಿದೆ. ಎಲ್ಲ ಹಬ್ಬಕ್ಕೂ ಒಂದೊಂದು ಥೀಮ್ಗಳನ್ನ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ವಿಸಿಟ್ ಮಾಡಿ. Thank you.
ನೋಡಿ, ಇವರು ಕುಣಿಗಲ್ನ ಪುಟ್ಟ ಮುದ್ದಾದ ಬಾಲಕಿ ಸಂಕ್ರಾಂತಿ ಹಬ್ಬಕ್ಕೆ ಫೋಟೋ ಶೂಟ್ ಮಾಡ್ಸೋಕೆ ಬಂದಿದ್ದಾರೆ. ಚಂದದ ಬಟ್ಟೆ ಹಾಕೊಂಡು ಅಲ್ಲಿ ಸುಪ್ರೀತ್ ಸಹಾಯಕ್ಕೆ ಏನೇನು ಗೈಡ್ ಮಾಡ್ತಿದ್ದಾರೆ ಅದೇ ಥರ ಪೋಸ್ ಕೊಡ್ತಾ, ಜೊತೆಗೆ ಅವರ ಅಮ್ಮನೂ ಸಹ ಬಂದಿದ್ದಾರೆ ಮಗಳಿಗೆ ಸಪೋರ್ಟ್ ಮಾಡೋಕ್ಕೆ. ಅಂದರೆ ಮಗಳು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ನಿಂತ್ಕೊಂಡು ಫೋಟೋಶೂಟ್ ಮಾಡಿಸ್ತಾರೆ, ಮಗಳಿಗೆ ಸಪೋರ್ಟ್ ಮಾಡ್ತಾ. ಹ್ಞೂ ನೋಡಿ ಎಷ್ಟು ಮುದ್ದಾಗಿ ಕೂತ್ಕೊಂಡು ಕೈಯಲ್ಲಿ ಎಳ್ಳು ಬೆಲ್ಲ ಹೂವು ಎಲ್ಲ ಇಟ್ಕೊಂಡು. ಹ್ಞೂ ನೋಡಿ, ಹೆಣ್ಮಕ್ಳು ಅಂದರೆ ಒಂಥರ ಹಬ್ಬಗಳಂದ್ರೇ ವಿಶೇಷ ಹೆಣ್ಮಕ್ಳಿಗೆ. ಅದರಲ್ಲೂ ಪುಟ್ಟ ಬಾಲಕಿರು ಕೇಳಬೇಕಾ. ಈಗೆಲ್ಲ ಮತ್ತೆ ಹೊರಗಡೆ ಶೂಟ್ ಮಾಡ್ಸೋಕೆ ಬಂದರು. ಅಲ್ಲಿ ಕಬ್ಬಿಟ್ಕೊಂಡು ಅಂದರೆ ಡಿಫ್ರೆಂಟ್ ಡಿಫ್ರೆಂಟು ಆ್ಯಂಗಲಲ್ಲಿ ಸುಪ್ರೀತ್ ಸಹ ಅವ್ರಿಗೆ ಫೋಟೋ ತೆಗಿತಾ ಇದ್ದಾರೆ. ಜೊತೆಗೆ ಅವರ ಪೋಷಕರು ತಂದೆಯೂ ಬಂದಿದ್ದಾರೆ. ತಮ್ಮ ಮಗಳು ಯಾವ ರೀತಿ ಡಿಫ್ರೆಂಟ್ ತೆಗೆಸ್ಕೊಳ್ತಿದ್ದಾರೆ ಫೋಟೋ ಅಂತ ಹೇಳ್ಬಿಟ್ಟು. ಏನೋ ಒಂಥರ ಚಂದ ಕಣ್ರಿ, ಹಬ್ಬ ಅಂದ್ರೇ ಹಂಗೆ ಒಂದು ಕಳೆ ಇರುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ಫೋಟೋಸ್ ಅಂದರೆ ತುಂಬ ಇಷ್ಟ. ಯಾಕಂದರೆ ಇತ್ತೀಚೆಗೆ ಎಲ್ಲ ಸ್ಟೇಟಸ್ ಅದು ಇದು ಟ್ರೆಂಡ್ ಅಂದರೆ ಒಂದು ಸ್ಟೇಟಸಲ್ಲಿ ಒಂದು ಫೋಟೋ ಬಂದರೆ ಏನೋ ಒಂದು ಎಷ್ಟು ಜನ ನೋಡ್ತಾರೆ ಅಂತ ಒಂದು ಕ್ಯೂರಿಯಾಸಿಟಿ. ಜೊತೆಗೆ ನಮ್ಮ ಹಬ್ಬ ಬೇರೆ. ನೋಡಿ, ಕಬ್ಬಿನ ಜಲ ಇಟ್ಕೊಂಡು ಅಪ್ಪಪ್ಪ ಎಷ್ಟು ಮುದ್ದಾಗಿ ಕಾಣ್ತಿದ್ದಾರೆ. ಅವರ ತಂದೆ ತಾಯಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಜೊತೆಗೆ ತಂದೆನೂ ಸಹ ಒಂದು ಫೋಟೋ ತಗೊಳ್ತಿದ್ದಾರೆ. ಯಾಕೆಂದರೆ ಅವರು ಒಂದು ಸೆಲ್ಫಿ ಗಿಲ್ಫಿ ಇದು ತೊಗೊಂಡು ಇದು ಮಾಡ್ಕೊಂಡು ಮಾಡ್ಕೊಂಡು ಈಗ ಅವ್ರ ತಂದೆ ನೋಡೋಣ ಈ ಫೋಟೋಶೂಟ್ ಬಗ್ಗೆ ಮತ್ತು ಇಲ್ಲಿನ ಸುಪ್ರೀತ್ ಕಾರ್ಯವೈಖರಿ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬ ಅಂದರೆ ಆಲ್ಮೋಸ್ಟ್ ಇದು ಪಕ್ಕ ಹಳ್ಳಿ ಸೊಗಡಿನ ಹಬ್ಬ. ಇವತ್ತು ಅದು ಕಣ್ಮರೆ ಆಗ್ತಾ ಇದೆ ಅಂತ ಹೇಳ್ಬೋದು. ಆ, ಸಂಕ್ರಾಂತಿ ಹಬ್ಬದ ದಿನ ನಮ್ಮ ಸುಪ್ರೀತ್ ಸ್ಟುಡಿಯೋದಲ್ಲಿ ಒಳ್ಳೆ ಸೆಟ್ ಹಾಕಿ ಫೋಟೋಶೂಟ್ಗೆ ರೆಡಿ ಮಾಡಿದ್ದಾರೆ. ಆ, ಒಂದು ಒಳ್ಳೆ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಿದ್ದಾರೆ. ಆ, ಆ, ಮಗಳು ಇಷ್ಟೋದಕ್ಕೆ ಫೋಟೋ ಶೂಟ್ ಮಾಡಿಸ್ಕೊಂಡ್ಲು. ಫೋಟೋ ಎಲ್ಲ ಸೂಪರಾಗಿ ಬಂದಿದೆ. ಆ, ಆ, ಸಂಕ್ರಾಂತಿಯ ಒಂದು ಆ, ಹಬ್ಬದ ಆ, ಒಂದು ಆ, ಕಳೆ ಆ, ಎದ್ದು ಕಾಣಿಸ್ತಾ ಇದೆ ಹೇಳ್ತಾ, ಎಲ್ಲರೂ ಬನ್ನಿ, ಫೋಟೋ ತೆಗೆಸ್ಕೊಳ್ಳಿ ಅಂತ ಹೇಳ್ತಾ, ಆ, ಎಲ್ರಿಗೂ ನಮಸ್ಕಾರ.
ಇಲ್ಲಿ ನೋಡಿ, ಇತ್ತೀಚೆಗೆ ತಾನೇ ಮದುವೆಯಾದ ಒಂದು ಯುವ ಜೋಡಿ ಬಂದಿದೆ ಫೋಟೋಶೂಟ್ಗೆ. ಜೊತೆಗೆ ಸಂಕ್ರಾಂತಿ ಹಬ್ಬದ ವಿಶೇಷ ಬೇರೆ, ಅದರಲ್ಲೂ ನವ ಜೋಡಿಗಳಿಗೆ. ಅವರೇನು ಹೇಳ್ತಾರೆ ಕೇಳೋಣ ಬನ್ನಿ.
ಹಾಯ್, ಹಲೋ, ನಮಸ್ತೆ. ನನ್ನ ಹೆಸರು ರಕ್ಷಿತಾ. ಇವ್ರು ನಮ್ಮ ಯಜಮಾನ್ರು ಬೋರೇಗೌಡ ಅಂತ. ಆ, ಇವತ್ತು ಸಂಕ್ರಾಂತಿ ಪ್ರಯುಕ್ತ ಸುಪ್ರೀತ್ ಸ್ಟುಡಿಯೋಗೆ ಫೋಟೋಶೂಟ್ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ವಿ. ನಾವಂತೂ ಪ್ರತಿ ಆ, ಹಬ್ಬಗಳಲ್ಲೂ ಬರ್ತಾ ಇರ್ತೀವಿ. ಇವರು ವಿಭಿನ್ನವಾಗಿ ಕ್ರಿಯೇಟಿಂಗ್ಸ್ ಎಲ್ಲ ಮಾಡಿರ್ತಾರೆ. ಸೊ ಅದರಿಂದ ನಮಗೆ ಫೋಟೋಶೂಟ್ ಮಾಡಿಸ್ಬೇಕು ಅಂದರೆ ಇಲ್ಲಿ ತುಂಬ ಇಷ್ಟ ಆಗುತ್ತೆ. ಆ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you.
Supreeth ಬರೀ ಇಂಡೋರ್ ಸ್ಟುಡಿಯೋ ಅಷ್ಟೇ ಅಲ್ಲ, ಔಟ್ಡೋರ್, ಅದರಲ್ಲೂ ಪ್ರೀ ವೆಡ್ಡಿಂಗು ಅಂತೂ ಸುಮಾರು ಸಾಕಷ್ಟು ಕರ್ನಾಟಕದ ಮೂಲೆ ಮೂಲೆಗೂ ಹೋಗಿ ಶೂಟ್ ಮಾಡ್ತಾರೆ ಪ್ರೀ ವೆಡ್ಡಿಂಗ್ಸ್ ಎಲ್ಲ. ಜೊತೆಗೆ ಮದುವೆಗಳು ಸಹ, ಮದುವೆ, ನಾಮಕರಣ, ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಒಂದು ಅಚ್ಚುಕಟ್ಟುತನ ಅಂದರೆ ಒಂದು ಪರ್ಫೆಕ್ಟ್ ಅಂತಾರಲ್ಲ ಆ ಥರ. ಹಾಗಾಗ್ಬಿಟ್ಟು ಅವ್ರನ್ನ ಜನ ತುಂಬ ಇಷ್ಟಪಡ್ತಾರೆ. ಜೊತೆಗೆ ಒಳ್ಳೆ ಕ್ವಾಲಿಟಿ, ಮೇಯ್ನ್ ಕ್ವಾಲಿಟಿ, ಗುಣಮಟ್ಟ ಅಲ್ವಾ, ಫೋಟೋ ಗುಣಮಟ್ಟ. ಅವ್ರ ಹತ್ರ ಲಕ್ಷಾಂತರ ಬೆಲೆ ಬಾಳೋ ಕ್ಯಾಮ್ರಾಗಳಿದ್ದಾವೆ, ಅದರಿಂದ ಶೂಟ್ ಮಾಡ್ತಾರೆ ಫೋಟೋ ಶೂಟು. ಹಾಗಾಗಿ ಅವ್ರದ್ದು ಒಂದು ಕುಣಿಗಲ್ನಲ್ಲಿ ಅತ್ಯುತ್ತಮ ಛಾಯಾಗ್ರಾಹಕ ಅಂತ ಒಂದು ಪ್ರಸಿದ್ಧಿ ಪಡೆದಿದ್ದಾರೆ. ಜೊತೆಲೆ ಶಾಲಾ ಸಮಾರಂಭ ಇರ್ಬೋದು, ಮತ್ತು ಹೀಗೆ ಇಂಥದ್ದೇ ಅಂತಿಲ್ಲ, ಎಲ್ಲ ಇದರಲ್ಲೂ ಎತ್ತಿದ ಕೈ ಅಂತಾರಲ್ಲ ಹಾಗೆ ನಮ್ಮ ಸುಪ್ರೀತ್.
Three two start.
ಹಬ್ಬದ ಶುಭಾಶಯಗಳು.
ನನ್ನ ಹೆಸರು ಬಾಬು ಮಾತಾಡೋದು. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಇವತ್ತು ತುಂಬಾ ಖುಷಿ ವಿಚಾರ ಏನಂದ್ರೆ, ನಮ್ಮ ಸುಪ್ರೀತಣ್ಣ ಅವರ ಫೋಟೋ ಸ್ಟುಡಿಯೋದಲ್ಲಿ ಹಳ್ಳಿ ಸೊಗಡನ್ನ ತೋರಿಸಿದ್ದಾರೆ. ಇದು ಯಾಕೆಂದ್ರೆ ಮೆಮೊರಿ, ಇದು ಎಲ್ಲಾ ಮಕ್ಳುಗಳಿಗೂ ಇತ್ತೀಚೆಗೆ ಎಲ್ಲ ಹಳೆ ಹಳ್ಳಿ ಮೆಮೊರಿ ಮರೆಯುವಂತ ಟೈಮಲ್ಲಿ ನಮ್ಮ ಸುಪ್ರೀತಣ್ಣವರ ಸ್ಟುಡಿಯೋದಲ್ಲೇ ಪೂರ್ತಿ ಹಳ್ಳಿ ಸೊಗಡನ್ನ ತೋರಿಸಿದ್ದಾರೆ. ಈ ಕುಣಿಗಲ್ಲ ಜನತೆಗೆ ತುಂಬಾ ಖುಷಿ ವಿಚಾರ ಅಂದ್ರೆ ಏನಂದ್ರೆ, ತಮ್ಮ ತಮ್ಮ ಮಕ್ಳನ್ನ ಕರ್ಕೊಂಬಂದು ಒಂದೊಂದು ಫೋಟೋ ಹೊಡ್ಸಿದ್ರಿ ಇಲ್ಲಿ ನೀವು ನೇಚರ್ ಯಾರು ತೋರಿಸ್ಬೋದು, ಮೆಮೊರಿಯಬಲ್ ತೋರಿಸ್ಬೋದು. ದಯವಿಟ್ಟು ಸುಪ್ರೀತಣ್ಣಗೆ ನಮ್ಮ ಜನತೆ, ಕುಣಿಗಲ್ ಜನತೆ ಮುಖಾಂತರ ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳನ್ನು ಹೇಳ್ತೀನಿ. ಸುಪ್ರೀತಣ್ಣ, ತುಂಬಾ ಖುಷಿ ಆಯ್ತು. ಇದೇ ರೀತಿ ಮುಂದೆ ಹಳ್ಳಿ ಸೊಗಡನ್ನ ನಮ್ಮ ತಾಲೂಕಿನ ಜನತೆಗೆ ತೋರಿಸ್ತಾರೆ ಅಂತ ಈ ಮುಖಾಂತರ ಹೇಳ್ತೀನಿ.
ನೋಡಿ, ಇಲ್ಲೊಬ್ಬ ಪುಟ್ಟ ಪೋರಿ ಸಹ ಬಂದಿದ್ದಾರೆ ಫೋಟೋಶೂಟ್ಗೆ. ಹ್ಞೂ ಅದಕ್ಕೆ ಅವರ ಕುಟುಂಬದವರೊಬ್ಬರು ಸಹಾಯ ಮಾಡ್ತಿದ್ದಾರೆ, ಈ ಥರ ಈ ರೀತಿ ಕೂತ್ಕೊಳ್ಳಿ, ಈ ರೀತಿ ಕೂತ್ಕೊಳ್ಳಿ ಅಂತ. ಎಷ್ಟು ಚಂದ ಇದೆ ಅನ್ಸುತ್ತಲ್ಲ ನೋಡೋಕೆ ಒಂಥರ. ಹ್ಞೂ
ಹಾಂ, ಹಿಂಗೆ ಹಿಡ್ಕೊ ಕೈ. ಯಾಕೆ ಗಾಬರಿ ಆಗಿದೆಯಲ್ಲ? ಸ್ಮೈಲ್. ಹಾಗೆ ಇರು. ಸ್ಮೈಲ್ ಮಾಡಬೇಕು. ಹಾಗೆ ಇರು, ಅಳ್ಬೇಡ, ಬಿಡು ಕೈ.
ಹ್ಞೂ
ಮುಖ ಸುಮ್ಮನಿರು.
ಚಿಕ್ಕ ವಯಸ್ಸಲ್ಲಿ ಎತ್ತಿನ ಗಾಡೀಲಿ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ. ಅದೆಲ್ಲ ಇವಾಗ ಕಣ್ಮರೆಯಾಗಿ ಹೋಗ್ತಾ ಇದೆ. ಈಗಿನ ಪೀಳಿಗೆಗೆ ಈ ಥರದ್ದೆಲ್ಲ ಬರ್ತಾ ಇದ್ರೆ ಈಗಿನ ಮಕ್ಕಳಿಗೆ ಎತ್ತಿನ ಗಾಡಿ ಬಗ್ಗೆ, ಹಬ್ಬದ ಬಗ್ಗೆ ಎಲ್ಲ ವಿಷಯಗಳನ್ನ ತಿಳಿಸ್ಕೊಟ್ಟಂಗೆ ಒಂದು ನಮಗೂ ಅವಕಾಶ ಸಿಕ್ದಂಗೆ ಆಗುತ್ತೆ. ಮಕ್ಳುಗಳಿಗೂ ಇದೆಲ್ಲ ನೋಡಿ ತುಂಬ ಖುಷಿ ಆಗುತ್ತೆ.
ಈಗ ಸುಪ್ರೀತ್ನ ಮಾತಾಡ್ಸೋಣ ಬನ್ನಿ, ನೋಡೋಣ ಏನು ಹೇಳ್ತಾರೆ ಕೇಳೋಣ. ಹ್ಞೂ.
ಆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಫಸ್ಟ್ ಆಫ್ ಆಲ್ ಈ ಥರ ಬ್ಯಾಕ್ಡ್ರಾಪ್ ಸೆಟಪ್ ಮಾಡಿಕೊಂಡು ನಾವು ಒಂದು ಫೋಟೋಶೂಟ್ ಮಾಡ್ತಾ ಇರೋದು ರೆಗ್ಯುಲರ್ ಎಲ್ಲ ಹಬ್ಬದಲ್ಲೂ ಮಾಡ್ತಾ ಇರ್ತೀನಿ. ಸಂಕ್ರಾಂತಿ ಸ್ಪೆಷಲ್ ಏನಕ್ಕೆ ಅಂದರೆ, ಸುಮಾರು ಜನ ನಮ್ಮ ಯಂಗ್ಸ್ಟರ್ಸ್, ಅಂದರೆ ಈಗ ಬರೋ ಯೂತ್ಗೆ, ಈಗ ಬರ್ತಿರೋ ಜನರೇಷನ್ಗೆ ಸಂಕ್ರಾಂತಿ ಹಬ್ಬ ಹ್ಯಾಕ್ ಮಾಡ್ತಾರೆ, ಅದು ಮಹತ್ವ ಏನು, ಮತ್ತು ಏನು ಕ್ರಾಪ್ಸ್ಗಳನ್ನ ಯೂಸ್ ಮಾಡ್ತಾರೆ ಅನ್ನೋದೇನೂ ಗೊತ್ತಿಲ್ಲ. ಏನಕ್ಕೆ ಅಂದರೆ ಇದೊಂದು ಸುಗ್ಗಿ ಕಾಲ. ಅಂದರೆ ತನ್ನ ರೈತ ಎಲ್ಲ ಬೆಳೆದು, ಇದು ಸುಗ್ಗಿ ಕಾಲ ಅಂದರೆ ಅವನೆಲ್ಲ ಈ ಪ್ರತಿ ವರ್ಷ ಫುಲ್ಲು ಬೆಳೆದು ಆ ದಿನ ಅವನು ಸಂಭರಿಸೋ ಕಾಲ. ಸೊ ಮಕ್ಕಳು ಏನು ಮಾಡ್ತಾರೆ, ಈಗಿನ ಜನರೇಷನ್ ಎಲ್ಲ ಅವ್ರ ಸ್ಟೇಟಸ್ ಹಾಕೊಳಕ್ಕೆ ವಾಟ್ಸಪ್ಪಲ್ಲಿ ನೋಡ್ಕೊಂಡು ಕೂತ್ಕೊಂಡು ಜನರೇಷನ್ ಚೇಂಜ್ ಆಗ್ತಿರ್ತಾರೆ. ನಮ್ಮ ಸ್ಟುಡಿಯೋಗೆ ಬಂದರೆ ನಿಮಗೆ ಎ ಟು ಝೆಡ್ ಹಳ್ಳಿ ಸೆಟಪ್ ಕಾಣುತ್ತೆ. ಅಂದರೆ ನಿಮಗೆ ಕಬ್ಬು, ಎಳ್ಳು ಮತ್ತು ವಾಲಿ, ಹಸು, ಕರ ಪ್ರತಿಯೊಂದು ಕೂಡ ಹಳ್ಳಿ ಸೊಗಡನ್ನು ನಮ್ಮ ಸೆಟಪ್ ಹೊಂದಿದೆ. ಮತ್ತು ಈ ಮಕ್ಕಳಿಗೆ ಫೋಟೋ ತೆಗ್ಸೋದ್ರಿಂದ ಅವ್ರು ಮೆಮೊರಬಲ್ ಆಗಿ ಉಳಿಯುತ್ತೆ. ಅದ್ರ ಬಗ್ಗೆ ಅವ್ರು ತಿಳ್ಕೊಳ್ತಾ ಹೋಗ್ಬೋದು. ಈವನ್ ನಮ್ಮ ಜನರೇಷನ್ಗೂ ಇವಾಗ ಬರ್ತಿರೋ ಜನರೇಷನ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಮತ್ತು ಉದ್ದೇಶ ಅಷ್ಟೇ, ಇದು ಯಾವುದೇ ಥರ ಸೋಷಿಯಲ್ ಮೀಡಿಯಾಗೆ ಹಾಕೊಂಡು ಒಂದು ಒಳ್ಳೆ ವೈಬ್ನ ಕ್ರಿಯೇಟ್ ಮಾಡ್ಕೋಬೋದು. ಹಳ್ಳಿ ಸೊಗಡು ಹೇಗಿದೆ ಅಂತ ಈಗಿನ ಟೌನ್ ಮಕ್ಳಿಗೆ ಯಾರಿಗೂ ಗೊತ್ತಿಲ್ಲ. ಸೊ ಹಾಗಾಗಿ ಈ ಥರ ಬ್ಯಾಕಪ್ ಸೆಟಪ್ ಮಾಡಿಕೊಂಡು ನಾವು ಒಳ್ಳೆ ಫೋಟೋಶೂಟ್ ಮಾಡ್ತಾ ಇದೀವಿ. ದಯಮಾಡಿ ಮಕ್ಕಳನ್ನ ಕರ್ಕೊಂಬನ್ನಿ, ಒಂದು ವಿಶೇಷವಾಗಿ ಅನುಭವ ಆಗುತ್ತೆ. ಫೋಟೋಶೂಟೇ ಅಂತಲ್ಲ, ಸುಮ್ಮನೆ ನೀವು ಜನರಲಾಗಿ ಕರ್ಕೊಂಬನ್ನಿ, ಶೂಟ್ಗೆ ಅಂತಲೇ ಬರಬೇಡಿ, ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಕರ್ಕೊಂಬನ್ನಿ, ಒಳ್ಳೆ ಯೂಸ್ಫುಲ್ ಆಗುತ್ತೆ. Thank you.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.